ಮೃತದೇಹವನ್ನು ಹುಡುಕಲು ಪ್ರಾರಂಭಿಸಿದ್ದಾರೆ. ಈಗಾಗಲೇ ನೋಡೋಣ. ಈಗ
ಇದ್ರೂ ಜೀವ ಲೆಕ್ಕಿಸದೆ ಅವ್ರ ಹೆಂಡತಿ ಮಕ್ಕಳನ್ನ ನೆನಪಿಡದೇನೆ ಸಾರ್ವಜನಿಕರ ಸೇವೆಗಾಗಿ ಅವರು ನಮ್ಮ ಆರಿಫಣ್ಣ ಟೀಮಿನವರು ಮಾಡಿ ಹುಳಾಗಿ ಸುರಿತಿದ್ರು ಅದನ್ನು ಹೆಗ್ಲ ಮೇಲೆ ಹಾಕೊಂಡ್ಬರ್ತಾರೆ ಈ ನಮ್ಮ ಆರಿಫಣ್ಣ.
ಸಮೇತ ಚಾಲಕನ ನಿಯಂತ್ರಣ ತಪ್ಪಿ ಪಿಕಪ್ ಸಮೇತ ಭದ್ರಾ ನದಿಯಲ್ಲಿ ಕೊಚ್ಚಿ ಹೋದ ಚಾಲಕ. kalasa ತಾಲೂಕಿನ ಕೋಳಮಗೆ ಗ್ರಾಮದ ಬಳಿ ನಡೆದ ಘಟನೆ. ವಿದ್ಯುತ್ ಕಂಬಕ್ಕೆ ಡಿಕ್ಕಿಯಾಗಿ ಭದ್ರಾ ನದಿಗೆ ಬಿದ್ದ ಪಿಕಪ್.
ತಾಲೂಕಿನ kalasa Bhadra ನದಿಗೆ ಒಂದು ಪಿಕಪ್ ಬಿದ್ದಿರುತ್ತದೆ. ಈಗಾಗಲೇ ನಮ್ಮ ಅಗ್ನಿಶಾಮಕ ದಳದವರು ಹಾಗೂ ಆರಕ್ಷಕ ಸಿಬ್ಬಂದಿಯವರು ಸಹ ಇದ್ದಾರೆ. ಸ್ಥಳೀಯರು ಸಹ ಈಗಾಗಲೇ ಇದ್ದಾರೆ. ಅವರು ಸಹ ಕಾಣುವಂತಹ ದೃಶ್ಯದಲ್ಲಿ ಕಾಣುವಂತಹ ಪಿಕಪ್ ಅದು ಹುಡುಗಂದಾಗಿರುತ್ತದೆ. ಈಗಾಗಲೇ ಪಿಕಪ್ ನ ಸ್ಕ್ರೀನ್ ಮೂಲಕ ಮೇಲೆ ಎತ್ತಿರಿದ್ದಾರೆ. ಈಗಾಗಲೇ ಮೂಡಿಗೆರೆಯ ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆಯ ಅಧ್ಯಕ್ಷರು, ಸರ್ವ ಸದಸ್ಯರುಗಳು ಬಂದು ಈಗಾಗಲೇ ಗಾಡಿಯನ್ನು ಮೇಲೆ ಇದು ಮೃತದೇಹವನ್ನು ಹುಡುಕಲು ಪ್ರಾರಂಭಿಸಿದ್ದಾರೆ. ಈಗಾಗಲೇ ನೋಡೋಣ. ಈಗಾಗಲೇ kalasa ಪೊಲೀಸ್ ಠಾಣೆಯ ಸಿಬ್ಬಂದಿ ವರ್ಗದವರು ಹಾಗೂ ಕುದುರೆಮುಖ ಸರ್ಕಲ್ ಇನ್ಸ್ಪೆಕ್ಟರ್ ಸಹ ಈ ಸ್ಥಳಕ್ಕೆ ಮುಖ ಹೂಡಿದ್ದಾರೆ. ಈಗಾಗಲೇ ನೀವು ನೋಡ್ತಾ ಇರೋದು ದೃಶ್ಯಾವಳಿಯಲ್ಲಿ ಏನು ಪಿಕಪ್ ಬಂದಿರೋದು ಕಾಣ್ತಾ ಇದೆ. ಪಿಕಪ್ ಮೇಲಿಂದ ಬಂದಂತಹ ಪಿಕಪ್ ಚಾಲಕ ನಿಯಂತ್ರಣ ತಪ್ಪಿ ಸುಮಾರು ಈಗಾಗಲೇ 50ರಿಂದ 60 ಆಳದ ಕೆಳಭಾಗದಲ್ಲಿ ಮೃತದೇಹ ಸಿಕ್ಕಿಕೊಂಡಿರುವ ಶಂಕೆಯಲ್ಲಿ ಈಗಾಗಲೇ ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆಯ ಮೂಡಿಗೆರೆ ಸಿಬ್ಬಂದಿ ವರ್ಗದವರು ಹಾಗೂ ಅಗ್ನಿಶಾಮಕ ದಳದವರು ಸಹ ಈಗಾಗಲೇ ಹುಡುಕಲು ಪ್ರಾರಂಭಿಸಿದ್ದಾರೆ.
ಸ್ವಲ್ಪ ಈ ಕಡೆ ಬನ್ನಿ ಸರ್, ಸ್ವಲ್ಪ.
ಅದ ನಂತರ ಈಗಾಗಲೇ ಆರಕ್ಷಕ ಸಿಬ್ಬಂದಿಯವರು, ಸರ್ಕಲ್ ಇನ್ಸ್ಪೆಕ್ಟರ್ ಸಹ ಈಗ ಈ ಸ್ಥಳದಲ್ಲಿದ್ದಾರೆ. ಅವರು ನಿನ್ನೆಯಿಂದ ಮುಖದನ್ನು ಹೂಡಿದ್ದಾರೆ. ಅವರನ್ನು ಒಂದು ಎರಡು ಮಾತುಗಳನ್ನು ಕೇಳೋಣ. ಸರ್, ಎಷ್ಟೊತ್ತಿಗೆ ಯಾವಾಗ ಆಯ್ತು ಸರ್ ಇದು?
ಇದು ನಿನ್ನೆ 4:30 ಗಂಟೆಗೆ ಆಗಿದೆ.
ಹಾ,
ನಮಗೆ ಒಂದು 5:30 ಗಂಟೆಗೆ ಇನ್ಫಾರ್ಮೇಷನ್ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ಇಲ್ಲೇ ಇದ್ದೀವಿ.
ಇಲ್ಲೇ ಇದ್ದೀರಿ ಸರ್. ಅಗ್ನಿಶಾಮಕ ದಳದವರು ಬಂದಿದ್ದಾರೆ.
ಇಲ್ಲೇ ಬಂದಿದ್ದಾರೆ
ಮೂಡಿಗೆರೆ ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆಯವರು ಸಹ ಎಲ್ಲರೂ ಬಂದಿದ್ದಾರೆ ಸರ್.
ಎಲ್ಲ ಎಲ್ಲ
ಎಲ್ಲರೂ ಲೋಕಲ್ ಅವರು ಇಲ್ಲಿ ಸಾಥ್ ನೀಡ್ತಾ ಇದ್ದಾರೆ.
ಸ್ವಲ್ಪ ಮುಟ್ಟ ಬಿಡಿ ಕರು.
ಈಗಾಗಲೇ 24 ಗಂಟೆ ಆಯ್ತು, ಮೃತದೇಹ ಸಿಕ್ಕಿಲ್ಲ. ಅಂದ್ರೆ ಯಾಕಂದ್ರೆ ಇಲ್ಲಿ ಭಾರಿ ದೊಡ್ಡ ಗಾತ್ರದಲ್ಲಿ ಭದ್ರಾ ನದಿ ಅಂತಾನೆ ಹೇಳ್ಬೋದು ಹರಿತಾ ಇದೆ. ಸುಮಾರು ಒಂದು 30-40 ಅಡಿ ಆ ಆಳದಲ್ಲಿ ಈಗಾಗಲೇ ಹುಡುಕ್ತಾ ಇದ್ದಾರೆ, ಸಿಕ್ಕಿಲ್ಲ. ಈಗಾಗಲೇ ಇವತ್ತು ಈಗ ಸಮಯ 6 ಗಂಟೆ ಕಳೀತು. ಕಾರ್ಯಾಚರಣೆ ನಿಲ್ಲಿಸುವ ಇದಿದೆ. ಯಾಕಂದ್ರೆ ಪೊಲೀಸ್ನವ್ರಿಗೆ ಈ ಸಾರ್ವಜನಿಕರನ್ನ ಅವಾಯ್ಡ್ ಮಾಡಕ್ ಆಗಲ್ಲ. ಏನು ಅಂತೀರಿ ಸರ್ ಇದು?
ಹೌದು ಸರ್,
ಸಂಜೆ ಹೊತ್ತು ಇಲ್ಲಿ ಎಲ್ಲರೂ ಒಬ್ಬ.
ಈ ಸಂಜೆ ಹೊತ್ತಿಗೆ ಇನ್ನು ನಿಮಗೂ ಕೂಡ ಕಾರ್ಯ ಮಾಡ್ಲಿಕ್ಕೆ ಆಗಲ್ಲ, ಈ ಕೆಲಸ ಮಾಡ್ಲಿಕ್ಕೆ ಆಗಲ್ಲ.
ಹೌದೌದು ಹೌದು
ಇವತ್ತು ಇಷ್ಟೆಲ್ಲ ಮಾಡಿದ್ದೇವೆ.
ಹೌದು.
Thank you.
Okay sir, thank you.
ಆ ಬಿದ್ದಿದ್ದ ಜಾಗದಲ್ಲಿ ಸಾಮಾನ್ಯ ಆರಿಫ್ ಅಣ್ಣವರ
ಮೋನಕ ಅವ್ರ ತಂಡದಿಂದ
ಮೋನಕ ಅವರು, ಸುಲೇಮಾನ್ ಅವರು, ಆಸಿಫ್ ಅವರು, ಅಬ್ದುಲ್ ರಹಿಮಾನ್ ಅವ್ರದ್ದೊಂದು ಟೀಮಲ್ಲಿ ರಚನೆ ಮಾಡಿ ಸಾಧಾರಣ ನಮ್ಮ ಅಗ್ನಿಶಾಮಕ ದಳದಕ್ಕಿಂತ ಹೆಚ್ಚಾಗಿ 100ಕ್ಕೆ 100 ಪಟ್ಟು ಅಷ್ಟು ಹರಿವು ನೀರು ಜಾಸ್ತಿ ಇದೆ ಭದ್ರಾ ನದಿಲಿ. ಆ ಹರಿವಿನ ಇದ್ರೂ ಜೀವ ಲೆಕ್ಕಿಸದೆ ಅವ್ರ ಹೆಂಡತಿ ಮಕ್ಕಳನ್ನ ನೆನಪಿಡದೇನೆ ಸಾರ್ವಜನಿಕರ ಸೇವೆಗಾಗಿ ಅವರು ನಮ್ಮ ಆರಿಫಣ್ಣ ಟೀಮನ್ನವರು ಉಂಟಲ್ಲ, ಎಲ್ಲೇ ಆದ್ರೂ ಧರ್ಮಸ್ಥಳ ಘಾಟಲ್ಲಾಗಿರ್ಬೋದು, ಯಾವುದೇ ರೋಡಲ್ಲಿ, ಹೈವೇ ರೋಡಲ್ಲಾಗ್ಲಿ, ರಾತ್ರಿ 12 ಗಂಟೆ 2 ಗಂಟೆ ರಾತ್ರಿ ಗಾಡಿ ಒಂದು ಪಂಚರ್ ಆದ್ರೂ ಸರಿ, ಬಾಡಿ ಇನ್ನೊಂದು ಏನಾದ್ರು ಸಮಸ್ಯೆ ಆಕ್ಸಿಡೆಂಟ್ ಆದ್ರೂ ಸರಿ, ಎಲ್ಲದಕ್ಕೂ ಯಾವ್ದು ಕೊಳ್ತಿದ್ ಬಾಡಿ ಹುಳಾಗಿ ಸುರಿತಿದ್ರು ಅದನ್ನ ಹೆಗ್ಲ ಮೇಲೆ ಹಾಕೊಂಡ್ ಬರ್ತಾರೆ ಈ ನಮ್ಮ ಆರಿಫಣ್ಣ ಟೀಮಲ್ಲಿ. ಆದ್ರೆ ನಾವು ಇಂಥವ್ರಿಗೆ ಸಪೋರ್ಟ್ ಮಾಡಲ್ಲ. ಇವತ್ತು ನನ್ನ ಅಕ್ಕನ ನಮ್ಮ ಅಳಿಯ ಅಕ್ಕ ನನ್ನ ಅಳಿಯ ಪಿಕಪ್ ಹಿಂಗೆ ಭದ್ರಾ ನದಿಗೆ ಬಿತ್ತು ಅಂತ ವಿಷಯ ಗೊತ್ತಾದಾಗ, ಜೀವ ಉಳಿದಿರೋದೇ ಹೆಚ್ಚು ಅಂತ ಅವಳಿಗೆ ಗೊತ್ತಾದಾಗ ಹೋಗಿ ಕೆರೆಗೆ ಬಿದ್ದು ಅವಳು ಜೀವ ಕಳ್ಕೊಂಡ್ಬಿಟ್ಲು ರಾತ್ರಿ. ಆದ್ರೆ ಎಲ್ಲದಕ್ಕೂ ಒಂದು ಹೇಳೋದಾದ್ರೆ ನಿಜವಾಗ್ಲು ಮನುಷ್ಯ ನಾವು ಮನುಷ್ಯತ್ವ ಇಲ್ಲ ತರ ನಡ್ಕೋಬಾರ್ದು. ಯಾವುದೇ ಒಂದು ವಿಷಯ ಇದ್ರು ಮನುಷ್ಯತ್ವ ಇರೋ ತರ. ದುಡ್ಡು ಯಾರ ಹತ್ರ ಇರಲಿ, ದುಡ್ಡು ಯಾವ್ದಕ್ಕೂ ಬರಲ್ಲ. ಇವತ್ತು ನೋಡಿ, ಇವರು ಮುಸ್ಲಿಮ್ಸ್, ಇವತ್ತು ಆಗಿರೋದು ಹಿಂದೂಗಳದು. ನಾವು ಕಚ್ಚಾಟ ಮಾಡ್ತೀವಿ, ಹಿಂದೂ ಮುಸ್ಲಿಮು ಅದು ಇದು ಇಲ್ದಿದ್ದೆಲ್ಲ ಹೇಳ್ಕೊಂತೀವಿ ಯಾವ್ದೇ ಎಲ್ಲ ವಿಷಯದಲ್ಲೂ. ಇವತ್ತು ನೋಡಿ ಆಗಿದ್ದು ಬಡ ಜೀವಂದು ಬಡ ಕುಟುಂಬದ ಒಂದು ಕಷ್ಟ ಆಗಿರೋದು. ಇವತ್ತು ವಿಷಯ ತಿಳಿದಂಗೆ ನಮ್ಮ ಕಳಸೆ ವಲಯದ ನಮ್ಮ ಭಾಗದವರು, ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಒಂದೇ ಫೋನಿಗೂ ಆರಿಪಣ್ಣ ಅವ್ರ ಟೀಮ್ನ 2 ಆಂಬುಲೆನ್ಸ್, ಚಿಕ್ಕದು ಆಂಬುಲೆನ್ಸ್ ಇದೆ, 2 ಆಂಬುಲೆನ್ಸ್ ತಗೊಂಡು ಅವ್ರ ಕೈಲಾಗಿ ಸಹಕಾರ ನೋಡಿ, ಊಟ ತಿಂಡಿ ಮಾಡಿಲ್ಲ ಈ ಚಳಿಲಿ ಅವ್ರ ಈ ಭದ್ರಾ ನದಿ ಹರಿವು ಎಷ್ಟಿದೆ ನೀವು ಲೆಕ್ಕ ಹಾಕಿ, 25-30 ಅಡಿ ಆಳದಲ್ಲಿ ಅವ್ರ ಟೀಮ್ನ ಫುಲ್ಲು ನೀರಲ್ಲಿ ಇಳಿದು ಬಿಟ್ಟು ಕಾರ್ಯಾಚರಣೆ ಮಾಡಿ ನಿಜವಾಗ್ಲೂ ನಮಗೆ ಒಂದು ಈ ಜಾತಿ ಭೇದ ಉಂಟಲ್ಲ, ಜಾತಿ ಭೇದ ಎಲ್ಲದಕ್ಕಿಂತನೂ ಈ ಮಾನವತೆ ದೃಷ್ಟಿಯಿಂದ ಉಂಟಲ್ಲ ಇವ್ರು ಮಾಡಿರೋದಕ್ಕೆ ನಾವೆಲ್ಲ ಒಂದು ಚಿರಋಣಿ ಆಗಿರ್ಬೇಕು. ಈ ಆರಿಫ್ ಅಣ್ಣಗೆ ನಿಮ್ ಕೈಲಿ ಆಗಿದ್ರೆ ಏನಾರು ಒಂದು ಅವ್ರದ್ದೊಂದು ಗೂಗಲ್ ಅಕೌಂಟ್ ಇದೆ, ಅವರಿಗೆ ಆಗಿದ್ದು ಒಂದು ಸೇವೆಗಳು ನೋಡಿ, 2 ಚಿಕ್ಕದ ಆಂಬುಲೆನ್ಸ್ ಇಟ್ಕೊಂಡಿದ್ದಾರೆ. ಅವ್ರಿಗೆ ನಮ್ಮ ಸೇವೆಗೋಸ್ಕರ ನಮ್ಮ ಈಗ ML ಮಾಡ್ತಾರೋ, ತಹಸೀಲ್ದಾರ್ ಮಾಡ್ತಾರೋ, ಇನ್ನೊಬ್ರು ಮಾಡ್ತಾರೋ ಗೊತ್ತಿಲ್ಲ, ನನ್ನ ಜನ ಸಮುದಾಯ ಏನಿದೆ ಇದಕ್ಕೊಂದು ಯಾರಿಗಾಗ್ಲಿ ಬಡ ಕುಟುಂಬ, ಈಗ ನನ್ನ ಅಕ್ಕ ಆಯ್ತು ನನ್ನ ಅಳಿಯ ಆಯ್ತು ಅಂತಲ್ಲ, ಯಾರದೇ ಆಗ್ಲಿ ಬಡ ಕುಟುಂಬಕ್ಕೆ ಹೋಗಿ 12 ಗಂಟೆ ರಾತ್ರಿ ಆಗ್ಲಿ ಬೆನ್ನಾಗ್ಲ ಆಗಿ ಒಂದು ಫೋನಿಗೆ ಆದ್ರೂ ಹೆಂಡತಿ ಮಕ್ಕಳನ್ನ ಎಲ್ಲ ಹೊರತುಪಡಿಸಿ ಬಂದು ಅವ್ರ ಟೀಮ್ ನಮ್ಗೆ ಕೈ ಜೋಡಿಸುತ್ತೆ. ಇಂಥವ್ರಿಗೆ ಒಂದು ಸಪೋರ್ಟ್ ಮಾಡಿ ಅವ್ರಿಗೆ ಏನಾರ ಒಂದು ಅವ್ರಿಗೂ ಜೀವನ, ಅವ್ರಿಗೂ ಹೆಂಡತಿ ಮಕ್ಕಳಂತ ಇರ್ತಾರೆ. ಏನಾರ ಆಗ್ಲಿ ಸರ್ಕಾರದಿಂದ ಕೊಡ್ತಂತ ನಾವ್ ಇದು ಮಾಡೋದ್ ಬೇಡ. ನಮ್ ಜನ ಸಮುದಾಯ ಏನಿದೆ, ಜಾತಿ ಪಕ್ಷ ಮಾಡಬೇಡಿ. ನೋಡಿ, ಇವತ್ತು ತಿಳ್ಕೊಳ್ಳಿ, ಎಲ್ಲಾ ಒಂದು ಹೇಳ್ತೀನಿ, ಎಲ್ಲಾ ಜಾತಿ ಪಕ್ಷ ಆದ್ರೆ ಹಿಂದೂಲು ಎಲ್ಲರೂ ಆತರ ಮಾಡಲ್ಲ, ಮುಸ್ಲಿಮ್ಸ್ ಅಲ್ಲೂ ಹಂಗ ಮಾಡಲ್ಲ. ಆದ್ರೆ ಒಂದು ನಾನು ಜಾತಿ ಪಕ್ಷ ಇವತ್ತು ನಾನು ಬಂದ್ರು ನನ್ನ ಅಕ್ಕ ಅಳಿಯನ ಇದು ಕಷ್ಟಕ್ಕೆ ಬಂದ್ರೆ ನಾನು ಮಾತಾಡೋದಲ್ಲ. ನಾನು ಎಲ್ಲಾರ್ದು ಯಾವ್ದೇ ಒಂದು ಇದಾದ್ರೂ ನಾನು ಯಾವ್ದೋ ಸಂಘಟನೆ ಪಕ್ಷದಲ್ಲಿ ಇಲ್ಲ, ನಾನು ಧರ್ಮಸ್ಥಳ ಸಂಘದಲ್ಲಿ ಒಂದು ಉಪಾಧ್ಯಕ್ಷ ಆಗಿದ್ದೀನಿ ನಾವು. ಆದ್ರೆ ಅದರಲ್ಲಿ ಎಲ್ಲ ಏನಿದೆ ನಾನು ತಿಳ್ಕೊಂಡಿದ್ದೀನಿ. ಹಂಗಾಗಿ ಒಂದ್ ನಾಲ್ಕು ಮಾತಾಡ್ತೀನಿ ಬಿಟ್ರೆ ಇವತ್ತು ಮಾತಾಡ್ತೀನಿ ಅಂದ್ರೆ ನಂಗೆ ಧರ್ಮಸ್ಥಳ ಸಂಘನೇ ಕಾರಣ. ಆದ್ರೆ ಇಂಥವ್ರಿಗೆ ಒಂದು ಸಪೋರ್ಟ್ ಮಾಡಿ. ಇವತ್ತು ನೋಡಿ, ಯಾರು ಇಲ್ಲ, ಓಟು ಕೇಳಬೇಕಾದ್ರೆ ಎಲ್ಲಾರು ಬೇಕಾದ್ರೆ ಕಾಲು ಹಿಡಿತಾರೆ, ಇನ್ನೊಂದು ಏನ್ ಬೇಕಾದ್ರೂ ಮಾಡ್ತಾರೆ. ಆದ್ರೆ ಇವತ್ತು ಯಾರು ಬರ್ಲಿಲ್ಲ. ಅದೇ ಒಂದು ಇವತ್ತು 24 ಗಂಟೆ ಆದ್ಮೇಲೆ ನಮ್ಮ ಮೂಡಿಗೆರೆ ನಮ್ಮ kalasa ತಾಲೂಕಿನ ತಹಸೀಲ್ದಾರ್ ಈಗ ಬಂದಿದ್ರು. ಆದ್ರೆ ನಾನು ಅವ್ರಿಗೂ ನಾಲ್ಕು ಮಾತು ಹೇಳಿದೆ. ಆದ್ರೆ ಈಗ ನೀವು ಬರೋ ಉದ್ದೇಶ ಇರ್ಲಿಲ್ಲ ಮೇಡಮ್. ಆದ್ರೆ ಬಾಡಿ ಸಿಗ್ಬೇಕು, ನಾಳೆ ಇದು ಏನ್ ಕಾರ್ಯಾಚರಣೆ ಇದೆ ಅದಕ್ಕೆ ನೀವು ಏನ್ ಬೇಕೋ ಅದಕ್ಕೆ ಸೌಲಭ್ಯಗಳನ್ನ ಯಾರು ಮಾಡ್ತಾರೆ ಅದಕ್ಕೋಸ್ಕರ ನೀವು ಇದಕ್ಕೆ ಸಪೋರ್ಟ್ ಮಾಡ್ಬೇಕಂತ ಹೇಳಿದ್ದೀನಿ ಮೇಡಮ್.
ಈಗಾಗಲೇ ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆಯ ಅಧ್ಯಕ್ಷರು ಇದು ಈಗಾಗಲೇ ಈಜು ತುಂಬಾ ಅರಿವಿದ್ದು ಅದರಲ್ಲಿ ಈಜ್ಕೊಂಡು ಹುಡುಕಿದ್ದಾರೆ, ಸತತ 2 ಗಂಟೆ ಹುಡುಕಿದ್ದಾರೆ. ಅವರ ಒಂದು ಅನಿಸಿಕೆಗಳನ್ನು ಕೇಳೋಣ. ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆ ಮೂಡಿಗೆರೆಯ ಅಧ್ಯಕ್ಷರು.
ನಾವು ಬರೋ ಮುಂಚೆ ಪಿಕಪ್ ತಗೊಂಡಿದ್ದಾರೆ, ನಾವು ತಗೊಂಡಿಲ್ಲ. ಸಾರ್ವಜನಿಕ ಸೇರಿ ಊರವ್ರು ಸೇರಿ ಎಲ್ಲ ಪಿಕಪ್ ತಗೊಂಡಿದ್ದಾರೆ. ನಾವು 4 ಗಂಟೆ ಬಂದು 1 ಗಂಟೆ ಕಾರ್ಯಾಚರಣೆ ಮಾಡಿ ಸಿಕ್ಕಿಲ್ಲ ಬಡಿ. ನಾಳೆ ತಹಸೀಲ್ದಾರ್ ಹೇಳಿದ್ರೆ ನಾಳೆ ಬಂದು ಹುಡುಕ್ತೀವಿ.
ಆಯ್ತಾ?